ಬಹುಜನ ಕಾರ್ಮಿಕ ಸಂಘ ಹಾಗೂ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಸಂಯೋಗದಲ್ಲಿ ನಡೀತಿರುವಂಥ ಪೆಗ್ಗೋಲಿ ನಿವೇಶನ ಹೋರಾಟ 71ನೇ ದಿವಸದ ಹೋರಾಟದ ಅಂಗವಾಗಿ ಇಲ್ಲಿ ಕಾಣ್ತಿರ್ಬೋದು ಫಲಾನುಭವಿಗಳು ಮಲಗಿರುವಂಥ ದೃಶ್ಯಗಳು. ಇದೀಗ ಗಂಟೆ 12 ಗಂಟೆ 30 ನಿಮಿಷ. ಈಗ ಈ ಹೋರಾಟ ಇವತ್ತಿಗೆ 71 ದಿವಸ ಕಳೆದರೂ ಕೂಡ ಅಹೋರಾತ್ರಿ ಪ್ರತಿಭಟನೆ ದಿನನಿತ್ಯ ನಡೀತಿರುವಂಥ ಈ ಹೋರಾಟ ಇದು ಪೆಗ್ಗೋಲಿ ನಿವೇಶನ ಹೋರಾಟ. ಒದ್ದೂರು ಗ್ರಾಮ ಪಂಚಾಯಿತಿಯ ಒದ್ದೂರು ಪೆಗ್ಗೋಲಿ ಎಂಬ ಜಾಗದಲ್ಲಿ ಸರ್ಕಾರ ಜಾಗ 49/3ರ ಸರ್ಕಾರಿ ಭೂಮಿಯಲ್ಲಿ ನಡೀತಿರುವಂಥ ನಿವೇಶನಕ್ಕಾಗಿ ಹೋರಾಟದ ಒಂದು ದೃಶ್ಯ ಇದು. ಇಲ್ಲಿ ನೀವು ಕಾಣ್ತಿರ್ಬೋದು ಹೋರಾಟದಲ್ಲಿ ಭಾಗಿಯಾಗಿರುವಂಥ ನಮ್ಮ ಬಂಧು ಮಿತ್ರರು ಎಲ್ಲ ಮಲಗಿರುವಂಥ ದೃಶ್ಯಗಳು. ಪೆಗ್ಗೋಲಿ ನಿವೇಶನ ಹೋರಾಟ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಒದ್ದೂರು ಗ್ರಾಮ ಪಂಚಾಯಿತಿಯ ಒದ್ದೂರು ಪೆಗ್ಗೋಲಿ ನಿವೇಶನ ಹೋರಾಟದ ಒಂದು 71ನೇ ದಿವಸದ ಅಹೋರಾತ್ರಿ ಪ್ರತಿಭಟನೆ ಒಂದು ದೃಶ್ಯ ನೀವು ಕಾಣ್ತಿರ್ಬೋದು. ಫಲಾನುಭವಿಗಳೇನು ಇಲ್ಲಿ ಮಲಗಿರುವಂಥ ದೃಶ್ಯ ನೀವು ಕಾಣ್ತಿರ್ಬೋದು. ಇದು ಸರ್ಕಾರಿ ಭೂಮಿ 49/3 ಸರ್ವೆ ನಂಬರ್ನ ಅಹೋರಾತ್ರಿ ಪ್ರತಿಭಟನೆಯ ಒಂದು ದೃಶ್ಯ.